ಅಲ್ರಿ ಗೌಡ್ರ, ನಾ ಅಷ್ಟು ಚಂದ ಅದೀನ್ರಿ?
ನಿನ್ನೆ ಅಂದ ಚಂದ ನೋಡಿ ಬಿದ್ದೆ ನಾನು ನಿನ್ನಿಂದ.
ಖರೇನ ರೀ?
ಖರೇನೆ.
ಸೌಕಾರ, ರುದ್ರಪ್ಪನ ಹೆಂತ ಕಸ ಹುಡುಗಲತ್ತಾಳ ನೋಡ್ರಿ.
ಏ ಹೌದಲ್ಲ, ಲೇ ಕಸ ಹುಡುಗತ್ತಾಳಲ್ಲ.
ಮೊನ್ನೆ ಏನಾಯ್ತು, ರೊಕ್ಕದ ಬರಾಬರಿ ಆಯ್ತಲ್ರಿ?
ಮೊನ್ನೆ ಸರಿಯಾಗಿ ಊಟ ಆಗಿಲ್ಲ ನನಗೆ.
ಹಾಂ.
ಈ ಸರ್ತ ಚಂದ ಊಟ ಮಾಡಿ ಬರ್ತೀನತ್ ನಾ.
ಮಾಡ್ತೀರಿ?
ಹ್ಞೂ.
ಮಾಡಿ ಬರಲ್ಲ.
ನೀ ಒಂದು ಕೆಲಸ ಮಾಡು.
ಏನು ಮಾಡ್ರಿ?
ಅವ್ರು ರುದ್ರಪ್ಪ ಎಲ್ಲರ ಬರ್ತಾನೆ ನೋಡು.
ನೋಡ್ರಿ.
ಹಾಂ, ಇಲ್ಲಿ ನಿಂದ್ರಿ ನೀ ಈ ಕಡೆ.
ಇಲ್ಲೇ ನಿಂದ್ರಲ್ರಿ?
ಹಾಂ, ಇಲ್ಲೇ ನಿಂದ್ರ.
ಆಯ್ತು, ನೋಡ್ಕೊತ ನಿಂದಿರ್ತಾನೆ ಮತ್ತೆ ದೌಡ.
ಹಾಂ.
ಹಾ, ಈ ಕಡೆಕ್ ಬಂದ್ರಿ ಸಾವ್ಕಾರ?
ಏನಿಲ್ಲ, ನನಗೆ ಹಸು ಭಾಳ ಆಗಿತ್ತು. ಹಂಗೆ ಹೋಗ್ಬೇಕಾದ್ರೆ ಹಸು ಆಗಿತ್ತು, ಊಟ ಮಾಡ್ಕೊಂಡು ಹೋಗ್ಬೇಕಂತೇಳಿ ಬಂದಿನ.
ಸಾವ್ಕಾರ, ಹೊಳ್ಳ ನಮ್ಮ ಮನ್ ಕಡೆ ಬರಾಕ್ ಹೋಗ್ಬೇಡ್ರಿ ನೀವು. ಎಲ್ಲಾರು ನನ್ನ ಗಂಡ ನೋಡಿದ್ನಂದ್ರ ನಿನ್ನ ನನ್ನ ಕೂಡೆ ಹಾಕಿ ನಮ್ ಕಡದ್ ಹೆಡಗಿನ ತುಂಬ್ತಾನ್ರಿ ನನ್ನ ಗಂಡ ಬಂದಂದ್ರ.
<laughs> ಏನಂದಿ? ನಿನ್ನ ಗಂಡ ಹೆಡಿಗೆ ತುಂಬ್ತಾನ? ಈ ಗುದ್ದಪ್ಪ ಸೌಕಾರ ಇರತ್ತಾನ, ಯಾಕನ್ಸ್ತಿ?
ಅಲ್ರಿ ಗುದ್ದಪ್ಪ ಸಾವ್ಕಾರ, ನನ್ನಲ್ಲಿ ಏನ್ ನೋಡಿ ಇಷ್ಟಪಟ್ರಿ ನೀವು? ಯಾಕ ನೀವ್ ಯಾರನ್ನೂ ಹೆಣ್ಮಕ್ಳು ನೋಡೇ ಇಲ್ಲೇನ? ನೀವ್ ಯಾರನ್ನೂ ಪ್ರೀತಿ ಮಾಡೇ ಇಲ್ಲೇನ್ರಿ ಗೌಡ್ರ?
ಏನಂದಿ? ಯಾರಿಗಿ ಪ್ರೀತಿ ಮಾಡೇ ಇಲ್ಲ ಅಂತ ಕೇಳತ್ತಿ? ಈ ಹುಲಿ ಒಂದು ಹುಡುಗಿ ಭಾಳ ಪ್ರೀತಿ ಮಾಡ್ತಿತ್ತು, ಆದ್ರೆ ಆ ಹುಡುಗಿ ಬೀದಿ ನಾಯಿಗಳು ಇಷ್ಟ ಅದು. ಈಗ ನೀ ಹೇಳ, ನಿನಗೆ ಬೀದಿ ನಾಯಿ ಇಷ್ಟ ಆಯಿತು ಅಥವಾ ನಿನಗೆ ಹುಲಿ ಇಷ್ಟ ಆಯಿತು?
ಅಲ್ಲ, ನನಗರ ಈ ಹುಲಿ ನೋಡಿದ್ರ ಇಷ್ಟಾನ ಐತಿ. ಆದ್ರ ನಮ್ಮ ಮನ್ಯಾಗ ಒಂದ್ ಸಾಕಿದ ನಾಯಿ ಐತಿ. ಎಲ್ಲಾರ ಆ ನಾಯಿ ನೋಡ್ಕೇಶಿಂದ ಈ ಹುಲಿ ಓಡೋಯ್ತಂದ್ರ ನಾ ಏನ್ ಮಾಡ್ಲಿ?
<laughs> ಏನಂದಿ? ನಿಮ್ಮ ನಾಯಿಗೆ ನೋಡಿ ಈ ಹುಲಿ ಓಡೋತೈತಿ. ಇತಿಹಾಸ ಒಳಗೆ ಹುಲಿಗೆ ನಾಯಿ ಅನ್ಸ್ತೈತಿ, ನಾಯಿ ಹುಲಿ ಅಂಜಲ್ಲ, ಗೊತ್ತೈತೇನು?
ಸಾವ್ಕಾರ, ನೀವ ಮಂದಿ ನಾಯಿ ಐತ್ಲಿ ನಮ್ ನಾಯಿ ಹೊಲ್ಸಕ್ ಹೋಗ್ಬ್ಯಾಡ್ರಿ. ಎಲ್ಲಾ ನಾಯಿ ಮಲ ಜೋಡಿ ಬೇಟೆ ಆಡಿದ್ರ ನಮ್ಮ ನಾಯಿ ಹುಲಿ ಜೋಡಿನ ಬೇಟೆ ಆಡಿ ಬರ್ತೈತಿ.
ಹಾಂ, ಇದೇನಪ್ಪ ನಾ ಬ್ಯಾರನೇ ಕೇಳಿದ್ನಲ್ಲ, ಹುಲಿ ಜೊತೆ ಭೇಟಿ ಆಡ್ತೈತೆ ನಿಮ್ಮ ನಾಯಿ? ಅಂದಂಗೆ ನಿನ್ನ ಗಂಡ ಇಲ್ಲ ಮನ್ಯಾಗ?
ನನ್ ಗಂಡ ಹೊಲದ ಕಡೆ ಹೋಗ್ಯಾನ್ರಿ.
ಹೊಲದ ಕಡೆ ಹೋಗ್ಯಾನ? ಅಂದ್ರೆ ಬರಕ್ಕೆ ಭಾಳ ತಡ ಆತಿರ್ಬೇಕು ನಾವ.
ಅಯ್ಯ, ಮುಂಜಾನೆ ಯಾರಿ ಮಾಡ್ಲಾರ್ದ ಹೋಗ್ಯಾನ, ಜಲ್ದಿ ಬರ್ತಾನ್ರಿ ಈಗ.
ಗುದ್ದಾಪ್ ಸೌಕಾರರ ಬಂದ ಭಾಳ ಹೊತ್ತಾಯ್ತು, ಕೆಲಸ ಏನಾರ ಮುಗಿಸ್ಬರ್ರಿ.
ಹಾಂ,
ಆಕೆ ಗಂಡ ಬಂದಂದ ನಿನ್ನ ನಾನು ಕೂಡೆ ಗುದ್ದಿ ಕಳಿಸಿ ಬಿಡ್ತಾನ.
ನೀ ಹೇಳೋದು ಕರೆಕ್ಟ್ ಐತಿ.
ಹಾಂ,
ಅಲ್ಲಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಕೋತ ನಿಂದ್ರು, ಏನು ಹೇಳ್ತೀನಿ, ಒಂದು ಸ್ವಲ್ಪ ಆಕೆ ಜೊತೆ ಮಾತಾಡ್ತೀನಿ, ನೀ ಹೋಗು.
ನೋಡ್ಕೊತ ಪಾಟ್ನ ಪಾಟ್ನ ಬರ್ರಿ ಪಾಟ್ನ.
ಹ್ಞೂ,
ಹಾಂ, ಅಲ್ಲೇ ನಿಂದಿರ್ತ ನೋಡ್ರಿ.
ನಾನು ನಿನ್ನ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕಾಗೈತಿ.
ಅಲ್ರಿ ಗೌಡ್ರ, ಮಾತಾಡ್ಬೇಕಂದ್ರಲ್ಲ ಏನ್ ಮಾತಾಡ್ದೈತ್ರಿ?
ನೋಡು, ನನಗೆ ಮೊನ್ನೆ ನೀ ಊಟ ಮಾಡಿಸಿದ್ದಿ, ಅದು ಹೊಟ್ಟೆತುಂಬ ಊಟ ಆಗಿಲ್ಲ ನನಗೆ. ಅದಕ್ಕೆ ನಿನ್ನ ಜೊತೆ ಒಂದು ಸ್ವಲ್ಪ ಪರ್ಸ್ನಲಾಗಿ ಮಾತಾಡ್ಬೇಕಾಗೈತಿ, ಬಾ ಇಲ್ಲ.
ಅಯ್ಯ ಬಿಡ್ರಿ ಗೌಡ್ರ, ನಿಮ್ಗೇನ್ ಬುದ್ಧಿ ಐತೇನಿಲ್ರಿ ಸಾವ್ಕಾರ ನಿಮಗ? ಅಯ್ಯ ಬಿಡ್ರಿ, ಸದ್ಯ ಬರ್ತಾನ ನನ್ ಗಂಡ.
ನಾ ಬಂದೆ ಬಾ, ನಾ ಹೇಳಿದ್ರೆ ಕೇಳ್ತೀನಿ, ಬಾ ಒಂದು ಮಿನಿಟ್ ಬಾ ಇಲ್ಲಿ.
ಅಯ್ಯ, ಹೇಳಿದ್ರ ಮಾತಾನೆ ಕೇಳಂಗಿಲ್ಲ ನೀವು.
ಗುದ್ದಪ್ಪ ಸಾವ್ಕಾರ ಅಂಕಾರ ಗುದ್ನ್ಯಾಗ ಹೋದ. ಎಲ್ಲಿ ಆಕಿ ಗಂಡ ಬಂದ ಎಲ್ಲಿ ನನಗೇನು ಗುದ್ದ ಹಾಕ್ತಾನೋ ಯಾರಿಗೂ. ನಾವು ಹುಷಾರ ಇರ್ಬೇಕಪ್ಪ, ಆ ಕಡೆ ಈ ಕಡೆ ನೋಡ್ಕೋತ.
ನಿಮ್ಗೆ ತಿಳಿತೈತೇನ್ ಇಲ್ಲ? ಹಿಂಗ್ಯಾಕ್ ಮಾಡತ್ತೀರಿ ನೀವು? ನೋಡ್ರಿ, ನನ್ ಗಂಡ ಬರೋದು ಟೈಮ್ ಆಗೈತಿ ಈಗ. ನೀವು ಹಿಂಗ್ ಮಾಡಕ್ ಹೋಗ್ಬೇಡ್ರಿ. ನಿಮ್ ಕೈ ಮುಗಿದ್ ಕಾಲ್ ಬೀಳ್ತೇನ್ರಿ ಗೌಡ್ರ, ಹೊರಗ್ ಹೋಗ್ಬಿಡ್ರಿ ನಾ.
ನೋಡು, ನಿನ್ನ ಗಂಡ ಬರಲಿ ಯಾರೇ ಬರಲಿ, ನಾನು ನಿನಗೆ ಮನಸಾರೆ ಬೆನ್ನು ಹತ್ತಿ ಮನೆತನ ಬಂದೀನಿ. ನನಗೆ ನೀ ಬೇಕಂದ್ರೆ ಬೇಕು. ಈ ಗೌಡ ಇರತನ ಯಾಕೆ ಅನ್ಸ್ತೀನಿ? ಅಲ್ಲ, ಯಾಕಿಟ್ಟು ವಿಚಾರ ಮಾಡಾಕ್ತೀನಿ? ಏನು ವಿಚಾರ ಮಾಡಾಕತ್ತಿ?
ಏನೂ ಇಲ್ರಿ, ನನ್ ಗಂಡ ಬಂದಂದ್ರ ಸುಮ್ಮ ಸಮಸ್ಯೆ ಆಕಾವ್ರಿ ಗೌಡ್ರ. ವಾ ಬಿಡ್ರಿಪ್ಪ, ನಮ್ಗ್ ನಾಚಿಕೆ ಬಿಡ್ರಿ.
ಈ ಊರು ಗೌಡ ಅಲ್ಲ, ಊರು ಗೌಡ ಅದಿನ, ಊರು ಗೌಡ. ನೀವು ಒಟ್ಟ ಅಂಜಕ್ಕೆ ಹೋಗ್ಬೇಡ. ಎಲ್ಲಾರ್ದು ನ್ಯಾಯ ನಾನೇ ಬಗೆಹರಿಸ್ತೀನಿ. ನಿಂದು ಯಾವುದೇ ನ್ಯಾಯ ಇದ್ರೆ ಹೇಳು, ಫ್ರೀ ಒಳಗೆ ಬಗೆಹರಿಸ್ತೀನಿ ನಿನಗೆ. ಏನು ಹೇಳ್ತೀನಿ? ನೀವು ಒಟ್ಟ ನಾಚಕ್ಕೆ ಹೋಗ್ಬೇಡ.
ಆಯ್ತ್
ಬಾ ಇಲ್ಲಿ ಕುಂದ್ರ ಬಾ, ಒಟ್ಟ ನಾಚಕ್ಕೆ ಹೋಗ್ಬೇಡ ನೀ.
ಬಿಡ್ರಿ ಗೌಡ್ರ.
ನಾಚಿಕೆ ಊರು ಆಚಿಕೆ ಅತ್ತ. ನೀ ನಾಚಿದ್ರೆ ಹೆಂಗೆ? ಹಾಂ, ನೀನು ಸಣ್ಣ ಹುಡುಗಿದೆ ನಾಚಕ್ಕೆ. ಈ ಕಡೆ ಬಾ, ನನ್ನ ಕಡೆ ಅಷ್ಟು ದೂರ ಕೂತ್ರೆ ಹೆಂಗೆ?
ಅವ್ವ ಬಿಡ್ರಿ, ನಿಮ್ಮ ಒಟ್ಟ ಏನಪ್ಪ ತರಿ ಕೈ. ಅಲ್ರಿ ಗೌಡ್ರ, ನಾ ಅಷ್ಟು ಚಂದ ಅದೀನ್ರಿ?
ನೀನು ಅಂದ ಚಂದ ನೋಡಿ ಬಿದ್ದೆ ನಾನು ನಿನ್ನಿಂದ.
ಖರೇನ ರೀ?
ಖರೇನೆ.
ಅಲ್ರಿ ಗೌಡ್ರ, ನಾ ಮಾತ್ರ ಈಗ ನಿಮ್ ಕಣ್ಣಿಗೆ ಚಂದ ಕಾಣತೇನೆ. ನಾನು ನೀವು ಮುಂದೆ ಮೋಸ ಮಾಡಿದ್ರಿ ಅಂದ್ರ?
ಈ ಗುದ್ದಪ್ಪ ಸಾವ್ಕಾರ ಒಮ್ಮೆ ಮನಸ್ಸು ಮಾಡಿದ್ನಪ್ಪ ಅಂತಂದ್ರೆ ಎಂದಿಗೂ ಮೋಸ ಮಾಡೋದಿಲ್ಲ.
ನೋಡ್ರಿ ಸಾವ್ಕಾರ, ನಾರ ನಿಮ್ಮನ್ನ ಭಾಳ ನಂಬೀನಿ. ಒಂದ್ ವೇಳೆ ನನ್ನ ಗಂಡ ಗೊತ್ತಾಯ್ತಂದ್ರ ನನ್ನ ಗಂಡ ಕೈ ಕೊಟ್ರುನು ನೀವು ನನ್ನ ಕೈ ಕೊಡ್ಬೇಡ್ರಿ.
ನೋಡು, ನೀವು ಒಟ್ಟ ಅಂಜಕ್ಕೆ ಹೋಗ್ಬೇಡ. ಈ ಗುದ್ದಪ್ಪ ಗೌಡ ಇರತನ ನಿನಗೇನೂ ಆಗಲ್ಲ. ಏನು ಹೇಳ್ತೀನಿ?
ಇರಾಣ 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 ಆಯ್ತಪ್ಪ. ಇದಿಟ್ಟು ಗುಂಪಿ ಆಗಟ್ಟೆ ಇರಾಣ ಆಯ್ತು. ಪಾಪ ನನ್ನ ಹೆಂಡ್ತಿ ಮನ್ಯಾಗ ಒಂದೇ ಬ್ಯಾಸರ ಬಂದು ಕೇಶ ಏನು ಮಾಡ್ತಾ ಏನಿಲ್ಲ, ಜಲ್ದಿ ಬರ್ರಿ ಮನೆಗೆ ಜಲ್ದಿ ಬರ್ರಿ ಅಂತಿರ್ತದ. ಹೋಗಿ ಬರ್ತೀನಿ, ಏನು ಮಾಡ್ತೇನೆ ನೋಡಮ್, ಊಟ ಮಾಡ್ಕೊಂಡು ಬಂದು ಮಾಡ್ತೀನಿ ಇಟ್ಟು ಕೆಲಸ.
ಯಪ್ಪೋ, ರುದ್ರಪ್ಪ ಬರ್ಲಾತಾನಲ್ಲ ಯಪ್ಪ. ಗುದ್ದಪ್ಪ ಸಾವ್ಕಾರ ಅಂಕಾರ ಗುದ್ನ್ಯಾಗ ಕೂತಾನ, ರುದ್ರಾಪುರ ಬಂದಾನ. ಇನ್ನೆಲ್ಲಿ ಗುದ್ದಪ್ಪ ಸಾವ್ರ ಗುದ್ದಾರಂಗ ನಾನು ಗುದ್ದಾನ ಯಾರ್ಕೊಂಡು ಮರ ನಾ ಕಡ್ಯಾಕ ಹಾಕಿನ.
ಗೌಡ್ರ, ನೀವು ಬಂದು ಭಾಳ ಹೊತ್ತಾತ್ರಿ, ನನ್ನ ಗಂಡ ಬರೋ ಟೈಮ್ ಆಗೈತ್ರಿ, ನೀವು ಹೋಗ್ಬಿಡ್ರಿ ಗೌಡ್ರ.
ಹ್ಞೂ, ನೀವು ಒಟ್ಟ ಟೆನ್ಷನ್ ತೊಗೊಳಕೋಬೇಡ. ಏನು ಹೇಳ್ತೀನಿ? ನಾನು ನಿನ್ನ ಭಾಳ ಅಂದ್ರೆ ಭಾಳ ಇಷ್ಟಪಡ್ಲಾಗ್ತೀನಿ. ಮನಸಾರೆ ಪ್ರೀತಿ ಮಾಡ್ತೀನಿ ನಾನು ನಿನಗೆ.
ನೀವೆಲ್ಲ ಹೇಳತ್ತಿದ್ ಖರೇನ ರೀ?
ಖರೇನೆ.
ಅವ್ನು ಹಿಂಗಾದ್ರ ಬಗೆಹರಲ್ಲ. ಗುದ್ದಪ್ಪ ಸಾವ್ಕಾರಗ ಮೊನ್ನೆ ಅಂದಂಗ ಎದಿ ಸೀಳಿ ರಕ್ತ ಕುಡ್ಬಿಡ್ತೀನಿ ಆ ಮಗಂದು. ಬರ್ಲಿ ಮಗ, ಹೋಗ್ತೀನಿ. ಏ ಗೌಡ, ಏ ಗುದ್ದಪ್ಪ ಗೌಡ, ಇವತ್ತು ನೀನು ಗುದ್ದೆ ಹಿಡ್ತೀನಿ, ಬಿಡೋದಿಲ್ಲ. ಹಾ, ನೀನು ಬಿಡಲ್ಲ ಇವತ್ತು. ಇಟ್ಟತನ ಕಂಡಿದ್ ಕನ್ಸು ಅನ್ನೋದು ಅಲ್ಲ. ಈಗ ನಾ ರೋಷದಿಂದ ಹೋಗಿ ಇಬ್ಬರಿಗೆ ಹೊಡೆದು ಕೊಲೆ ಮಾಡಿದ್ನಂದ್ರ ನಾ ಜೈಲಿಗೆ ಹೋಗ್ತೀನಿ. ನಾ ಜೈಲಿಗೆ ಹೋದ್ರೆ ಏನು ಮಾಡಲಿ? ಅವ್ರು ಮಾಡಿದ ಪಾಪ ಕರ್ಮ ಅವರೇ ಅನುಭವಿಸ್ಲಿ. ಆದ್ರೆ ವಿಚಾರ ಮಾಡ್ಬೇಕು.
ಗೌಡ್ರ, ನೀವು ಬಂದು ಭಾಳ ಹೊತ್ತಾತ್ರಿ. ನನ್ ಗಂಡ ಬರೋ ಟೈಮ್ ಆಗೈತ್ರಿ. ನೀವ್ ಹೋಗ್ಬಿಡ್ರಿ ಗೌಡ್ರ.
ಹಂಗತಿ ನಿನ್ನ ಗಂಡ ಫೋನ್ರ ಹಚ್ಚಲ್ಲ. ನಿನ್ನ ಗಂಡ ಬಂದನಪ್ಪ ಅಂತಂದ್ರೆ ಹೋಗ್ತೀನ. ಏನ ಎಲ್ಲಿದಾನೋ ಏನು ಸುದ್ದಿ.
ನಿಂದ್ರಿ, ಹಸ್ತಿ ನಿಂದ್ರಿ. ಹಲೋ,
ಹಾ, ಹಲೋ, ಹೇಳ.
ಎಲ್ಲದ್ರಿ?
ಯಾಕ ಬರಕತ್ತಿ ಮನೆಗೆ?
ಯವ್ವ, ಬರಾಕತ್ತೀರಿ?
ಯಾಕೆ ಎಷ್ಟು ಗಾಬರಿ ಇದೆಯಲ್ಲ?
ಏನಿಲ್ಲ ರೀ, ಏನಿಲ್ಲ, ಬರ್ರಿ ಬರ್ರಿ.
ಹಾ, ಬಂದೆ ಬಂದೆ, ಇಡು. ಎಲ್ಲ ಬಿಟ್ಟಿ ನನ್ನ ಹೆಂಡತಿ ನನ್ಗೆ ಇಟ್ಟು ಮೋಸ ಮಾಡಕತ್ತಾಳಲ್ಲ. ಅಲ್ಲ, ಇಂಥ ಗಂಡನ ಬಿಟ್ಟು ಆ ಗುದ್ದಪ್ಪ ಸಾವ್ಕಾರ ನೋಡಿ ಏನು ಮಿಚ್ಚಾಳ ನನ್ನ ಹೆಂಡತಿ ಅಂತೀನಿ. ಇಟ್ಟು ಮೋಸ ಮಾಡ್ತಾಳಲ್ಲ ನನ್ನ ಹೆಂಡತಿ. ಇದಕ್ಕೊಂದು ಗತಿ ಕಾಣಿಸ್ಲೇಬೇಕು. ಮಾಡ್ತೀನಿ ಆಕೆ ಮನೆಗೆ ಹೋಗಿ. ಅವನು ನಾ ಎಷ್ಟು ನಂಬಿದ್ದೆ ಗೊತ್ತನ ಆಕೆನ, ನನಗೆ ಎಷ್ಟು ಮೋಸ ಮಾಡಕತ್ತಾಳಲ್ಲ ಆಕೆ.
ಬಂದ್ರೇನ್ರಿ? ಬರ್ರಿ ಬರ್ರಿ, ಮುಖ ತೊಳ್ಕೊರಿ. ಈಗ ಬಂದ್ರಿ?
ಹ್ಞೂ, ಈಗ ಬಂದೀನಿ.
ಹಾ, ತಕೋರಿ, ಮುಖ ತಕೋರಿ. ಊಟಕ್ಕೆ ಹಸ್ನಿ, ಊಟ ಮಾಡಕತ್ರತ್ತ.
ಹ್ಞೂ ಹ್ಞೂ ಎಷ್ಟು ನಾಟಕ ಮಾಡ್ತಾವ್ರು. ಗುದ್ದಪ್ಪ ಸಾವ್ಕಾರ ಬಂದು ಹೋಗಿದ್ದು ನೋಡಮ್, ಕೇಳ್ತೀನಿ ಅಂದ್ರೆ ಆಕಿಗೆ ಏನಂತ.
ಕುಂದ್ರಿ, ಊಟಕ್ಕೆ ಹಾಕಿ ಕೊಡ್ತೀನಂತ, ಊಟ ಮಾಡಕತ್ರ.
ಏ ತಗೋರಿ, ಮುಂಜಾನೆ ಹಂಗ ಹೋಗಿರಿ, ತಗೋರಿ ಊಟ ಮಾಡಿ ಹೇಳ್ರಿ.
ಬ್ಯಾಡ ಸರಿ, ನೀವು ಊಟನೂ ಬೇಡ ಏನು ಬೇಡ ಸರಿ.
ಯಾಕ್ರಿ ಏನಾತು, ಹಂಗ್ಯಾಕ್ ಮಾಡಾಕತ್ತೀರಿ? ಏನಾಗೈತ್ ನಿಮಗ?
ಲಕ್ಷ್ಮಿ, ಗುದ್ದಪ್ಪ ಸೌಕರ್ ಬಂದಿದ್ ನನ್ನ ಮನೆಗೆ.
ಏ ಇಲ್ರಿ, ಅವ್ಯಾಕ ಇಲ್ಲಿ ಬರ್ತಾನ? ಮೊನ್ನೆ ಬಂದಾಗ ಬೈದ್ ಹಚ್ಕೊಟ್ಟೇನ್ರಿ ನಾ ಗೌಡಗ, ಅವ ಹೊಳ್ಳಿನ ಬಂದಿಲ್ಲ.
ಕರೆ ಹೇಳು, ಸುಳ್ಳು ಹೇಳ್ಬೇಡ.
ಏ ಇಲ್ರಿ, ನಾ ಯಾಕೆ ಸುಳ್ಳು ಹೇಳಿ ನಿಮಗ? ಏನ್ ಬಂದಿಲ್ರಿ, ಸುಳ್ಳು ಹೇಳಾಕತ್ತೀನಿ ನಾ? ಇಲ್ರಿ.
ಕರೆಸ್ತೇನೆ ಅಂದ್ರೆ ಅವ್ನಿಗೆ ಇಲ್ಲಿಗೆ ಫೋನ್ ಹಚ್ಚ.
ಹೂವ ಅಲ್ಲ, ಗುದ್ದಪ್ಪ ಸೌಕಾರ ಬಂದಿದ್ದೀವಿ, ಏನಾರು ನೋಡ್ದ? ಸಾವ್ಕಾರಾಗ ಎಷ್ಟ್ ಹೇಳ್ದೆ ಓಡ್ಕೋತ ಹೋಗ್ ಹೋಗ್ ಅಂತ ಹೇಳಿ, ಎಲ್ಲಿ ಇವ ನೋಡ್ದ ಏನ್ ಮಾಡ್ದ ಯಾರಿಗ್ ಗೊತ್ತವ, ಒಂಥರಾನ ಆಗ್ಯಾನ. ಏನ್ ಮಾಡ್ಲಿ?
ಫೋನೇ ಎತ್ತಲಾಗ ನಾವು ಸಾವ್ಕಾರ.
ಹಚ್ಚಿದ್ರೇನು?
ಚಿನ್ನ ಎತ್ತಲಾಗ ನಾವು. ಹಾಂ, ದಮ್ಮ ರಿಂಗಾಲಾಕತ್ತದ.
ಈ ರುದ್ರಪ್ಪ ಯಾಕೆ ಫೋನ್ ಹಚ್ಚಾಕ್ತಾನ ನನಗೆ? ಅಲ್ಲ ಮಗ ಎಲ್ಲಿ ಅವ್ರ ಮನೆ ಕಡೆ ನನಗೆ ಎಲ್ಲರ ನೋಡ್ದ ನೀನು? ಈಗ ಇವನು ಫೋನ್ನ ಎತ್ತಲಿಕ್ಕಪ್ಪ ಅಂತಂದ್ರೆ ಅವ್ನಿಗೆ ಸಂಶಯ ಬಂದ್ಬಿಡ್ತೈತಿ, ಫೋನ್ ಯಾಕೆ ಎತ್ತಲಾಗೇನ ಗೌಡ ಅಂತೇಳಿ. ಫೋನ್ ಎತ್ತಿ ಮಾತಾಡೋಣ, ಮಾತಾಡಿ ಏನು ಸಮಸ್ಯೆ ಐತಿ ಬಗೆಹರ್ಸೋಣ.
ಗುದ್ದಪ್ಪ ಕೊಡ್ರಿ, ಎಲ್ಲೇದ್ರಿ?
ಹಾಂ, ಇಲ್ಲೇ ಅದನ್ನ ಹೇಳ ರುದ್ರಪ್ಪ, ಏನಾಯ್ತು?
ನಮ್ಮ ಮನೆ ಕಡೆ ಬಂದಿದ್ರೇನ್ರಿ?
ಏ ಇಲ್ಲ ಇಲ್ಲಪ್ಪ, ಇಲ್ಲಿ ನಾ ಹೊಲದ ಕಡೆ ಬಂದೇನು, ನಮ್ಮ ಹೊಲ ಐತ ಇಲ್ಲಿ ಬಾಜು.
ನಿಮ್ಮ ಹೊಲಕ್ಕೆ ಹೋಗಿರಿ?
ಹಾಂ ಹಾಂ, ಇಲ್ಲಿ ಹೊಲದ ನಿಮ್ಮ ಮನೆ ಬಾಜು ಒಂದು ನಮ್ದು ಹೊಲ ಐತಿ, ಅಲ್ಲಿ ಬಂದೀನಿ.
ಹೌದ್ರಾ? ಸ್ವಲ್ಪ ಬರ್ರಿ ಅಲ್ಲ ಮನೆ ಕಡೆ, ನನ್ನ ಹೆಂಡತಿ ಚಾ ಭಾರಿ ಮಾಡ್ತಾವ, ಬರ್ರಿ ಮನೆ ಕಡೆ.
ಏನ ಚಹಾ ಕುಡ್ದಿನ ರುದ್ರಪ್ಪ?
ಏ ಇಲ್ಲ, ಸ್ವಲ್ಪ ಕೆಲಸ ಅದ, ಬರ್ರಿ ಗೌಡ್ರ.
ಆಯ್ತು ಆಯ್ತು, ಬಂದು ಭೇಟಿಯಾಗಿ ಹೋಗ್ತೀನಿ ನಾಳೆ ನಿನಗೆ. ಹಾಂ ಹಾಂ, ಬಂದೆ ಬಂದೆ.
ಹಾಂ, ಸ್ವಲ್ಪ ಜಲ್ದಿ ಬರ್ರಿ ಗೌಡ್ರ. ಹಾಂ ರೀ,
ಏನಂದ್ರಿ ಗೌಡ್ರ?
ಬರ್ತಾರತ್ತ ಗೌಡ್ರಿ ಈಗ.
ಆಯ್ತು, ನಾ ಚಾ ಮಾಡ್ತೀನಿ.
ಹ್ಞೂ.
ಅಲ್ಲ ರುದ್ರಪ್ಪರೇ ಫೋನ್ ಹಚ್ಚಾನ, ಮನೆಗೆ ಬಂದು ಚಹಾ ಕುಡ್ಕೊಂಡು ಹೋರತ್ ಹೇಳಾಕ್ತಾನ. ಈಗ ನಾ ಹೋಗ್ಲಿಕ್ಕಪ್ಪ ಅಂತಂದ್ರೆ ಸಂಶಯ ಪಡ್ತಾನ ಮಗ. ಎಲ್ಲಿ ನೋಡಿದ್ನೆ ನಾವು ಹೆಂಡತಿ ಜೊತೆ ಕೂತಿದ್ದು, ಹೆಂಗೆ ಹೆಂಗೆ ಎಂದು ಫೋನ್ ಹಚ್ಚಲಾರ್ದ ಫೋನ್ ಹಚ್ಚಿ ಮನೆ ಕರಿಲತ್ತಾನವ ರುದ್ರಪ್ಪ. ಹೋಗೋಣ, ಹೋಗಿ ಏನು ಸಮಸ್ಯೆ ಐತಿ ಬಗೆಹರ್ಸ್ಕೊಂಡು ಬರೋಣ. ಯಾಕಂದ್ರೆ ಮನಸ್ಸಿನಿಂದ ಬಿಚ್ಚಿ ಮಾತಾಡಿದ ಮ್ಯಾಗೆ ಎಲ್ಲ ಗೊತ್ತಾಗತ್ತಲ್ಲ ಮನಸ್ಸಿನಾಗ ಏನೈತೆ ಅನ್ನೋದು.
ಬರ್ರಿ ಗೌಡ್ರ, ಬರ್ರಿ ಬರ್ರಿ, ಕುಂದ್ರ ಬರ್ರಿ.
ಯಾಕೆ ರುದ್ರಪ್ಪ ಹಿಂಗೆ ಎಂದೂ ಫೋನ್ ಹಚ್ಚಲಾರ್ದವ ಫೋನ್ ಹಚ್ಚಿ ಕರ್ದಿಲ್ಲಪ್ಪ?
ಕುಂದ್ರ ಬರ್ರಿ ಗೌಡ್ರ, ಕೆಲಸ ಇತ್ತು ಸ್ವಲ್ಪ.
ಕುಂದ್ರಿ ಗೌಡ್ರ.
ಮತ್ತೆ ಆರಾಮದೇ ಇಲ್ಲಲ್ಲ?
ಎಲ್ಲ ಆರಾಮದೇನ್ರಿ. ನಿಮ್ಮಂಥವ್ರು ಮನ್ಯಾಗ ಬಂದು ಕಾಲ್ ಹಾಕಿದಾಗ ಎಲ್ಲ ಆರಾಮ ಇರ್ತೀರಿ ಗೌಡ್ರ ನಾವು.
ಯಾಕೆ ಏನಾಯ್ತು ರುದ್ರಪ್ಪ, ಯಾಕೆ ಬೇರೆ ಬೇರೆನೆ ಮಾತಾಡತ್ತಿಲ್ಲ ಇವತ್ತು?
ಏನಿಲ್ರಿ ಗೌಡ್ರ, ಮಾತಾಡೋ ಪರಿಸ್ಥಿತಿ ಬಂದದ, ಮಾತಾಡಂಗ್ ಮಾಡ್ರಿ ಗೌಡ್ರ ನೀವು.
ನಾ ಏನ್ ಮಾಡ್ಲಿ ಉಪ್ಪ, ಯಾಕೆ ಹಿಂಗ್ಯಾಕೆ ಮಾತಾಡತ್ತಿ? ಯಾಕೆ ವಾ ನಿನ್ ಗಂಡ ಹಿಂಗ್ಯಾಕೆ ಏನ್ ಅಲ್ಲಕ್ತಾನ?
ಏನೋ ಗೊತ್ತಿಲ್ರಿ ಗೌಡ್ರ, ಬಂದಾಗಿಂದ ಹಂಗ ಮಾಡತ್ತಾರ. ಊಟಕ್ ಹಾಕಿ ಕೊಟ್ರುನು ಊಟಾನು ಮಾಡಲ್ರಿ ಗೌಡ್ರ. ಏನಾಗೈತಿ ಯಾರಿಗ್ ಗೊತ್ತ್ರಿ, ಸಪ್ಪಗನ ಆಗ್ಯಾರ.
ಯಾಕೆ ಊರು ರುದ್ರಪ್ಪ ಮುಖ ಯಾಕೆ ಸಣ್ಣ ಮಾಡಕತ್ತಿ?
ಏನಿಲ್ರಿ ಗೌಡ್ರ. ಗೌಡ್ರ ಒಂದ್ ಮಾತು ಕೇಳ್ರಿ.
ಕೇಳಲ್ಲ.
ನನ್ನ ಹೆಂಡತಿ ಹೆಂಗದಾಳ್ರಿ ಗೌಡ್ರ?
ಚಂದದಲ್ಲ.
ಚಂದದಾಳ್ರಿ. ಮತ್ತ ನನ್ನ ಹೆಂಡತಿ ನೀವು ಇಷ್ಟಪಟ್ರೇನ್ರಿ ಗೌಡ್ರ?
ಏ ರುದ್ರಪ್ಪ, ಏನ್ ಮಾತತ್ ಮಾತಾಡತ್ತಿ? ಓ ಬಾಯಿ ತೊಳ್ಕೊಂಡ್ ಮಾತಾಡಿ, ಹಿಂಗ್ಯಾಕೆ ಮಾತಾಡಕತ್ತಿ ಇವತ್ತು? ಬುದ್ಧಿದ ಐತಿಲ್ಲ ನಿನಗೆ?
ನಾ ಎಲ್ಲ ಬಾಯಿ ತೊಳ್ಕೊಂಡೆ ಮಾತಾಡಕತ್ತೀನಿ ರೀ ಗೌಡ್ರ.
ಅಲ್ಲೋ ನೀ ಏನು ಗೌಡದಿನ ಊರ್ ತುಂಬಾ ಹೆಣ್ಮಕ್ಳು ಅದಾರ, ಹಂಗ ಊರ್ ತುಂಬಾ ಹೆಣ್ಮಕ್ಳಿಗೆ ಕಣ್ ಹಾಕೋ ತಿರ್ಗಾಡ್ತೀನಿ ತಿಳಿದಿ ನನಗೆ ನೀ?
ಗೌಡ್ರ, ನೀವು ಹೆಸರೇ ಗುದ್ದಪ್ಪ ಗೌಡ ಅಂತ ಅದ. ಊರ್ ತುಂಬಾ ಗುದ್ದ ಹಾಕಿದ್ರ ನಾವ್ ಒಂದ್ ಮಾತು ಕೇಳಿಲ್ಲ. ಅದನ್ನ ಬಿಟ್ಟು ಕೇಶಿ ನಮ್ಮಂತ ದುಡ್ಕೊಂಡ್ ತಿನ್ನ ಬಡವ್ರ ಮನಿಗ್ ಗುದ್ದ ಹಾಕಕ್ ಬಂದ್ರಲ್ರಿ ಗೌಡ್ರ. ಒಂದ್ ಸ್ವಲ್ಪರೇ ನಿಮ್ ಮಾನ ಮರ್ಯಾದೆ ಒಂದ್ ಸ್ವಲ್ಪರೇ ಐತ್ರಿ ಗೌಡ್ರ ನಿಮ್ಗ?
ಏ ರುದ್ರಪ್ಪ, ಹಿಂಗ್ಯಾಕ್ ಮಾತಾಡತ್ತೀನಿ?
ಮಾತಾಡೋ ಪರಿಸ್ಥಿತಿ ಬಂದಿದ್ದಕ್ಕೆ ಮಾತಾಡಕತ್ತೀನಿ ಗೌಡ್ರ. ನಿಮ್ ಎದುರಿಗೆ ನಿಂತು ನಾ ಮಾತಾಡಿದ ಮಗ ಅಲ್ಲ, ಇವತ್ತು ನಿಮ್ ಬಾಜು ಕುಂತ ಮಾತಾಡಂಗ್ ನೀವ್ ಮಾಡ್ರಿ ಗೌಡ್ರ ನನಗ.
ಅಲ್ಲೋ ಇಟ್ಟೆಲ್ಲ ಮಾತಾಡತ್ತಿ, ಏನೈತಿ ನಿನ್ ಕಡೆ ಸಾಕ್ಷಿ ಹತ್ತ ಮಾತಾಡತ್ತೀನಿ?
ಸಾಕ್ಷಿ ಏನೈತ್ರಿ ಗೌಡ್ರ?
ಹ್ಞೂ ಮತ್ತ
ಅಲ್ಲಿ ನಿಂತ ಕೇಶಿ ವಿಡಿಯೋ ಮಾಡ್ಕೊಂಡಿ, ನಿಮ್ಮದು ವಿಡಿಯೋ ಆದ್ರಿ ಗೌಡ್ರ. ಊರ್ ಗೌಡ್ರ ಅಂತೇಳಿ ಕೇಶ್ ಚಂದ ಕುಂದಿರ್ಸಿ ಕೇಶಿ ಮಾತಾಡಕತ್ತೀನಿ. ಇದೇ ತಪ್ಪು ಬ್ಯಾರೆ ಯಾವನಾರ ಮಾಡಿದ್ನಂದ್ರ ಹೆದಿಸಿ ರಕ್ತ ಕುಡ್ದು ಬಿಡ್ತಿದೆ ಅವಂದು.
ನೀ ವಿಡಿಯೋ ಮಾಡಿ ನಂದು?
ತೋರ್ಸ್ಲೇನ್ರಿ ಗೌಡ್ರ ನನ್ನ ಮೊಬೈಲ್ದಾಗ?
ಏನ್ ಮಾತಾಡ್ತಿ ರುದ್ರಪ್ಪ, ನಂಗೆ ಒಟ್ಟ ಮಾಡೋದಿಲ್ಲ. ನೋಡ್ ತೋರಿಸ್ ಎಲ್ಲಿ ಮಾಡಿ.
ತೋರಿಸ್ತೀನಿ ಅಂದ್ರಿ ಗೌಡ್ರ. ಇಲ್ಲಿ ನೋಡ್ರಿ ಗೌಡ್ರ, ನೋಡಿದ್ರಿ ಗೌಡ್ರ ನಿಮ್ದು ವಿಡಿಯೋ? ಅಲ್ರಿ ಗೌಡ್ರ, ನೀವು ಊರಿಗೆಲ್ಲ ನ್ಯಾಯ ಮಾಡೋ ಗೌಡ್ರು, ನೀವು ನನ್ನ ಪಾಲಿನ ದೇವ್ರ ಅಂತ ತಿಳ್ಕೊಂಡಿದ್ಯಾ. ನಾ ಇಲ್ಲಿ ಇಲ್ಲಿ ಕುಂದಿರ್ಸಿದ್ದೆ ನಿಮ್ಮನ್ನ ಒಯ್ದು ನನ್ನ ಹೃದಯದ ಕುಂದಿರ್ಸಿದ್ದೆ. ಆದ್ರೆ ಗೌಡ್ರ, ಇಂಥ ಹೊಲ್ಸ್ ಕೆಲಸ ನೀವು ಮಾಡಿದ್ರ ಅಂತ ಗೊತ್ತಿಲ್ಲ. ಅದು ಹೋಗಿ ಹೋಗಿ ಈ ಬಡವನ ಹೆಂಡತಿ ಸಂಗಟ ರಾಸ್ಲಿಲ್ಲ ರೀ ಗೌಡ್ರ. ಗೌಡ್ರ ಒಂದ್ ಮಾತು ಕೇಳ್ತೇನ್ರಿ, ಇದೇ ಕೆಲಸ ನಾನು ನಿಮ್ ಹೆಂಡತಿ ಸಂಗಟ ಮಾಡಿದ್ರೆ ನಿಮ್ಗೆ ಹೆಂಗ್ ಆಗ್ತೈತಿ ಗೌಡ್ರ ಹೇಳ್ರಿ? ಹಾ ಗೌಡ್ರ.
ರುದ್ರಪ್ಪ, ನಿನ್ನ ಕೈ ಮುಗಿದು ಕಾಲು ಬಿದ್ದು ಕೇಳ್ತೀನಿ, ನನ್ನ ಕಡೆ ತಪ್ಪಾಗೈತಪ್ಪ, ಕ್ಷಮಿಸ್ಬಿಡು.
ಅಲ್ರಿ ಗೌಡ್ರ, ಇದು ಮಾಡೋದಲ್ರಿ ಗೌಡ್ರ. ಯಾಕಂದ್ರ ಊರಿಗೆ ದೊಡ್ಡ ವ್ಯಕ್ತಿಗಳದಿರಿ, ಗುದ್ದಪ್ಪ ಗೌಡ್ರ ಅಂತ ಹೆಸರು ಇಟ್ಕೊಂಡ್ರಿ ಗೌಡ್ರ, ಇದು ಮಾಡೋದ್ ತಪ್ಪಲ್ರಿ ಗೌಡ್ರನ. ಎಲ್ಲಾ ಹೆಣ್ಮಕ್ಳು ಅಕ್ಕ ತಂಗಿರ ತಿಳ್ಕೊಬೇಕ್ರಿ ಗೌಡ್ರ. ನಾ ಮನ್ಯಾಗ ಇರ್ಲಾರ್ದಾಗ ಬಂದ್ ಕೇಸ್ ಹಿಂಗ್ ಮಾಡೋದ್ ಸರಿ ಅನ್ಸ್ತದ ಗೌಡ್ರ? ನಾಲ್ಕು ಮಂದಿಗೆ ಬುದ್ಧಿ ಹೇಳ್ತೀರಿ ನೀವು.
ರುದ್ರಪ್ಪ, ನನ್ನ ಕಡೆ ತಪ್ಪಾಯ್ತು, ನಾ ಇನ್ನೇಮ್ ಈ ರೀತಿ ತಪ್ಪು ಮಾಡೋದಿಲ್ಲ. ಇದು ನಾ ನಿನ್ನ ತಮ್ಮನ ಸರಿ ಅಂತ ತಿಳಿದು ಕ್ಷಮಿಸ್ಬಿಡಪ್ಪ ನನಗೆ.
ಗೌಡ್ರ, ನೀವು ಮಾಡಿದ್ದು ಸಣ್ಣ ತಪ್ಪಲ್ರಿ. ಇಲ್ಲಿ ಕುಂದ್ರಬಾಡ್ರಿ, ಇನ್ ಎದ್ದೋಗ್ಬಿಡ್ರಿ. ಇನ್ನು ಜೀವನದಾಗ ಯಾವತ್ತೂ ನಿಮ್ ಮುಖ ನನಗೆ ತೋರ್ಸ್ಬೇಡ್ರಿ, ನಮ್ಮ ಮುಖ ನಿಮ್ಗೆ ತೋರ್ಸಲ್ಲ. ಎದ್ದೋಗ್ಬಿಡ್ರಿ ಗೌಡ್ರ. ಶರಣ ಇದ್ರಿ, ಕೈ ಮುಗಿದೈತ್ ನಾ ಮನಿಗ್ ಕಾಲ್ ಇಡ್ಬೇಡ್ರಿ ಗೌಡ್ರ ನೀವು. ಹೋರಿ ಗೌಡ್ರ ಅಂತ ಗೌಡ್ರ, ಊರಿಗೆಲ್ಲ ಗೌಡ್ರು, ನ್ಯಾಯ ಮಾಡೋ ಗೌಡ್ರು ಅವನು.
ಅಲ್ಲ, ರುದ್ರಪ್ಪ ನನಗೆ ಎಷ್ಟು ಮನಸಾರೆ ಗೌಡ್ರು ಗೌಡ್ರು ಅಂತೇಳಿ ಕಿಮ್ಮತ್ತು ಕೊಟ್ಟು ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದ. ಅಂಥ ಮನುಷ್ಯ ಇವತ್ತು ನನಗೊಂದು ಸ್ವಲ್ಪನೂ ಮರ್ಯಾದೆ ಕೊಡಲಿಲ್ಲ. ನಾ ಮಾಡಿದ್ದ ಸಣ್ಣ ತಪ್ಪಲ್ಲ, ಭಾಳ ದೊಡ್ಡ ತಪ್ಪೈತಿ. ಇನ್ನೊಂದು ಮಾತಂದವ ರುದ್ರಪ್ಪ, ನೀವು ನನ್ನ ಹೆಂಡತಿ ಜೊತೆ ಇರ್ತೀರಿ, ನಾನು ನಿಮ್ಮ ಹೆಂಡತಿ ಜೊತೆ ಇದ್ದಂದ್ರೆ ನಿಮ್ಗೆ ಹೆಂಗೆ ಆತೈತಪ್ಪ ಅಂದ. ಅವ ಹೇಳಿದ್ರೆ ಏನೂ ತಪ್ಪಿಲ್ಲ, 100ಕ್ಕೆ 100% ಸತ್ಯ ಹೇಳ್ದವ. ನಾ ಮಾಡಬಾರ್ದೈತಿಂಥ ತಪ್ಪು, ನಾ ಮಾಡ್ದಂಥ ತಪ್ಪು ಮತ್ತೊಬ್ರು ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ. ಛ.
ಏ ಲಕ್ಷ್ಮಿ, ಬಾಯಲ್ಲಿ ಕುಂದ್ರ ಬಾಯಲ್ಲಿ. ಅಲ್ಲ ಲಕ್ಷ್ಮಿ, ನಾನು ನಿನಗೆ ಏನು ಕಡಿಮೆ ಇಟ್ಟಿದ್ದೇನ? ನನಗೆ ಮೋಸ ಮಾಡಿಕೇಸಿ ಹೋಗಿ ಹೋಗಿ ಆ ಗುದ್ದಪ್ಪ ಸೌಕರ್ಗೆ ಹೋಗಿ ಮೆಚ್ಚಿದಲ್ಲ.
ಇಲ್ರಿ, ಈ ತಪ್ಪು ಮಾಡ್ದಂಗಿನ ನೀನ್ ಯಾವತ್ತೂ ಮಾಡಂಗಿಲ್ರಿ.
ಹಾ ಹಾ ಅಲ್ಲ, ನಿನಗೆ ಏನು ಕಮ್ಮಿ ಮಾಡಿದ್ದೆ ಲಕ್ಷ್ಮಿ? ನಾನು ಬೇಕು ಬೇಡ ತಂದು ಕೊಟ್ಟಿದ್ದೆ ನಿನಗೆ. ಹಾ, ಸ್ವಲ್ಪ ಇದೈತಿ ನನಗೆ, ನಾಲ್ಕು ಮಂದ್ಯಾಗ ತಲೆ ಎತ್ತಿ ತಿಲ್ಲರಂಗೆ ಮಾತಾಡಿದೀನಿ.
ತಪ್ಪಾತ್ರಿ, ನಿಮ್ ಕಾಲಿಗೆ ಬೀಳ್ತೀನ್ರಿ, ತಪ್ಪೈತಿ, ಇನ್ ಯಾವತ್ತೂ ಮಾಡಂಗಿಲ್ರಿ.
ಇರ್ಲಿ ಬಿಡು, ಇರ್ಲಿ. ಆದ್ರೂ ಒಂದು ಮಾತಾಡ್ತೀನಿ ಲಕ್ಷ್ಮಿ, ನಿನಗ ಆ ಗುದ್ದಪ್ಪ ಸೌಕರ್ಯ ಬೇಕಂತಂದ್ರ ನಿನ್ನ ಪಾಡಿಗೆ ನಾ ಬಿಟ್ಟು ಬಿಡ್ತೀನಿ.
ಅಯ್ಯೋ ಬ್ಯಾಡ್ರಿ,
ನೀ ಹೋಗಿ ಆಲುಂಡ್ ಬೆಳ್ಳ್ಯಾಗ ಹರಿದಾಡ ಅವನ ಸಂಗಟ ಹೋಗಿ.
ಇಲ್ರಿ, ದೇವ್ರಂತ ಮನುಷ್ಯರಿಗೆ ಮೋಸ ಮಾಡ್ಬಿಟ್ಟು ಇಲ್ರಿ, ಇನ್ ಯಾವತ್ತೂ ಮಾಡಂಗಿಲ್ರಿ.
ಹಾ, ಆಯ್ತಾಯ್ತು ಸರಿ, ಇದೇ ಮಾಡಿದ್ದು ಇನ್ನೇ ಮಾಡಬೇಡ. ಇದೊಂದು ಚಾನ್ಸ್ ಕೊಟ್ಟು ನೋಡ್ತೀನಿ ನಿನಗೆ.
ಆಯ್ತ್ರಿ.
ಹೋಗಿ ಮುಖ ತಕೋ, ಶಾಣೆ.
ಅಲ್ಲ, ನನ್ನ ಗಂಡ ಬಂಗಾರ ಅಂತ ಅದಾನ. ಆ ಗೌಡ್ ಕೊಟ್ಟ 50,000 ರೂಪಾಯಿಕ ನನ್ನ ಜೀವನನ ಹಾಳು ಮಾಡ್ಕೊತಿದ್ನಲ್ಲವ ನಾನು. ದೇವ್ರೇ ಪರಮಾತ್ಮ, ನನ್ನ ತಪ್ಪಾಯ್ತಪ್ಪ, ನನ್ನ ಸಂಸಾರ ಹಿಂಗೆ ಚಂದಗ ಇಡು.